ನಮಸ್ಕಾರ ವೀಕ್ಷಕರೇ, ಜಾನಕಿ ಟಿವಿಯ ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹಾದೇವಸ್ವಾಮಿ.
ಮೈಸೂರು ಜಿಲ್ಲಾ ಹಾಲು ಒಕ್ಕೂಟದ ವತಿಯಿಂದ ಚಾಕೊಲೇಟ್ ಹಾಗು ಪನ್ನೀರ್ ಫ್ಯಾಕ್ಟರಿ ತೆರೆದು ರೈತರಿಗೆ ಅನುಕೂಲ ಮಾಡಿಕೊಡುವ ಗುರಿ ಹೊಂದಲಾಗಿದೆ ಎಂದು ಮೈಮೂಲ್ ಅಧ್ಯಕ್ಷ ಆರ್. ಚಲುವರಾಜು ಅವರು ಹೇಳಿದರು. ಟಿ.ನರಸೀಪುರ ತಾಲೂಕಿನ ಕುಳ್ಳನಕೊಪ್ಪಲು ಗ್ರಾಮದ ಹಾಲು ಉತ್ಪಾದಕರ ಸಹಕಾರ ಸಂಘದ ಆವರಣದಲ್ಲಿ ಶನಿವಾರ ಏರ್ಪಡಿಸಿದ್ದ ಸಂಘದ 2023-24ನೇ ಸಾಲಿನ ಸರ್ವ ಸದಸ್ಯರ ವಾರ್ಷಿಕ ಮಹಾಸಭೆಯಲ್ಲಿ ಮುಖ್ಯ ಅತಿಥಿಗಳಾಗಿ ಭಾಗವಹಿಸಿ ಅವರು ಮಾತನಾಡಿದರು.
ಮನೆಗೊಂದು ಹಸು ಎಲ್ಲರೂ ಕಟ್ತಾ ಇದ್ದಾರೆ. ನಾನು ಪಕ್ಕದೂರನೇ ತುಂಬ ಆತ್ಮೀಯತೆ ನಮಗೆ. ಸೋಮನಾಥ್ಪುರಕ್ಕೆ ಹೋಗ್ಬೇಕು ಅಂದರೆ ಕವಲಿಯರಿ ಮೇಲೆ ನಿಮ್ಮ ಊರಿಗೆ ಬಂದು ಹಿಂಗೆ ಇಳಿದು ಹೋಗ್ತಿದ್ವಿ. ಆಗ ಚಿಕ್ಕ ಹುಡುಗರಾಗ ನಾವು ಸೈಕಲ್ ತಗೊಂಡು ಹೋಗ್ಬೇಕಾದ್ರೆ ಒಳ್ಳೆಯ ವ್ಯಕ್ತಿಗಳು ಈ ಊರಲ್ಲಿ ನಾವು ನೋಡಿದ್ದೀವಿ. ಆ ರಂಗನಾಥ್ ಅಂತೇಳಿ ಕೊಳ್ಳುಕೊಪ್ಪಲು ರಂಗನಾಥ್ ಮಾಜಿ ಪ್ರಧಾನರು. ಸೋಮನಾಥ್ಪುರ ದೊಡ್ಡ ಹೆಡ್ ಕ್ವಾರ್ಟರ್ ಜಿಲ್ಲಾ ಪಂಚಾಯಿತಿಯ ಊರಾದರೂ ಕೂಡ ಸಣ್ಣ ಹಳ್ಳಿಲೇ ಒಂದು ಐತಿಹಾಸಿಕವಾದ ಜನಗಳಿರ್ತಿದ್ರು. ಮತ್ತು ಎಲ್ಲರೂ ಮೂಲ ಗದ್ದೆ ರಾಮಸ್ವಾಮಿ ಇದು CDS ಜಾಸ್ತಿ, ರಾಮಸ್ವಾಮಿ ಬಯಲು ಕಡಿಮೆ. ಆದರೂ ಈ ಹಸುಗಳನ್ನ ಆ ಕಾಲದಲ್ಲೇ ಸುಮಾರು ನೀವೆಲ್ಲ ಹಾಲು ತಗೊಂಡೋಗ್ತಿದ್ದು ಕೇತುಪುರ, ಇಲ್ಲಾಂದರೆ ಇನ್ಯಾವುದೋ ಬೇರೆ ಊರಿಗೆ ಹೋಗ್ತಿದ್ರು. ಕೇತುಪುರನೇ ಜಾಸ್ತಿ ದೂರ ಆಗ್ತಿತ್ತು. 20 ವರ್ಷದ ಕೆಳಗೆ ನಾವೇ ಯೋಚನೆ ಮಾಡಿ ನಿಮ್ಮೂರಿಗೆ ಒಂದು ಹಾಲು ಸೊಸೈಟಿ ಹಾಕಬೇಕು, ಸಣ್ಣ ಊರಾದರೂ ಪರವಾಗಿಲ್ಲ, ದೂರ ನಿಮಗೆ ಸಣ್ಣ ಮಕ್ಕಳೆಲ್ಲ ಹಾಲು ತಗೊಂಡು ಹೋಗೋಕೆ ಹಿಂಸೆ ಅಂತೇಳಿ ಮಾಡಿದ್ವಿ. ಒಳ್ಳೆಯ ಪ್ರಗತಿಯನ್ನು ಕಂಡಿದೆ. ಮತ್ತು ಸೋಮನಾಥ್ಪುರದಲ್ಲೂ ಒಂದು ಮಾಡಿದ್ವಿ. ನಮ್ಮ ರಾಮಲಿಂಗು ಭಾಳ ಹೋರಾಟ ಮಾಡಿ ಅಲ್ಲೊಂದು ಮಹಿಳಾ ಸಂಘ ಮಾಡಿಸಿದ್ರು. ಈಗ ಸುಮಾರು 147 ಸಂಘಗಳಾಗಿವೆ ನಮ್ಮ ನರಸೀಪುರ ತಾಲೂಕಿನಲ್ಲಿ. ನಾನು ಫಸ್ಟು ಈ ತಾಲೂಕಿನ ಬಸವೇಗೌಡರು ರೆಪ್ರೆಸೆಂಟ್ ಮಾಡಿದರು. ಅದಾದಮೇಲೆ ಚಿದ್ರಳ್ಳಿ ಜಗದೀಶ್ ಅವರಿದ್ದರು. ಅದಾದಮೇಲೆ ನಾನು ಬಂದೆ. ಒಂದ್ಸರಿ ನಮ್ಮ ಪ್ರಭಾಕರ್ ಕೇತುಪುರದವರು ಆಗಿದ್ದರು. ಇಬ್ಬರು ಗೆದ್ದಿದ್ವಿ. ಈಗ ಇಬ್ಬರು ಇದ್ದೀವಿ, ನಾನು ಚೆಲುವರಾಜು. ಬರೀ 40 ಸಂಘ ಇತ್ತು ನಾನು ನಿರ್ದೇಶಕರು. ಇವತ್ತು 147 ಸಂಘ ಇದೆ. 1 ಲಕ್ಷಕ್ಕೂ ಮಿಗಿಲಾಗಿ ನಮ್ಮ ತಾಲೂಕಿನಿಂದ ಹಾಲು ಒಕ್ಕೂಟಕ್ಕೆ ಸಪೋರ್ಟ್ ಮಾಡ್ತೀವಿ. ಆವಾಗ ನಾವೇ ಎಷ್ಟಿದ್ವಿ. ಈಗ ಪಿರಿಯಾಪಟ್ಟಣ, KR ನಗರ ಮತ್ತು ಹುಣಸೂರೆಲ್ಲ ಸೊಸೈಟಿಗಳು ಕಡಿಮೆ ಇದ್ದೀವಿ. 200 200 ಸೊಸೈಟಿಯಾಗಿ ಪಿರಿಯಾಪಟ್ಟಣ ತಾಲೂಕಿನ 1.75 ಲಕ್ಷ ಲೀಟ್ರ್ ಒಕ್ಕೂಟ ಬರುತ್ತೆ. ಒಕ್ಕೂಟಕ್ಕೆ ಸುಮಾರು 9.5 ಲಕ್ಷ ಲೀಟ್ರ್ ಹಾಲು ಕಳೆದ ಈ ಒಂದು 15 ದಿವಸದಿಂದ ಕಡಿಮೆ ಆಗಿದೆ ಸ್ವಲ್ಪ. ರೈತರು ಕೃಷಿ ಚಟುವಟಿಕೆಗಳ ಕಡೆ ಗಮನ ಹರಿಸಿ ಹಾಲು ಕರೆಯೋದು ಕಡಿಮೆ ಆಗಿದೆ. ಆದರೆ ಇವತ್ತು ಕೂಡ 8.5 ಲಕ್ಷದ ಮೇಲೆ ಹಾಲು ಬರ್ತಾಯಿದೆ. ನಾವೇ ಇಡೀ ರಾಜ್ಯದಲ್ಲಿ ಐತಿ ಹೈಯೆಸ್ಟು ಹಾಲಿಗೆ ರೇಟ್ ಕೊಟ್ಟಿದ್ದೀವಿ ನಾವು. ಆ ರೇಟ್ ಕೊಡ್ಲಾಗ ಏನಾಗಿದೆ, ನಮಗೆ ಸ್ವಲ್ಪ ಕನ್ವರ್ಷನ್ ಜಾಸ್ತಿಯಾಗಿ ಸ್ವಲ್ಪ ಒಕ್ಕೂಟ ಲಾಸ್ಟ್ ಇದೆ. ಒಂದು 24 ಕೋಟಿಯಷ್ಟು ಲಾಸ್ ಇದೀವಿ ನಾವು. ಅಂದರೆ ಒಂದು ವಾರದ ಬಿಲ್ಲು 24 ಕೋಟಿ ನಾವು ಕೊಡೋದು ರೈತರಿಗೆ.
ಅದಕ್ಕೆ ಈಗ ಒಂದು 2-3 ವಾರದ ಬಿಲ್ಲು ನಿಮಗೆ ತಡೆ ಆಗಿದೆ ಬರೋದು. ಅದು ಕಳೆದ ಸ್ವಲ್ಪ ದಿವಸ ಸರಿಯಾಗುತ್ತೆ. ಈಗ ಹಾಲು ಕಡಿಮೆ ಆಗುತ್ತಲ್ಲ, ಈ ಡಿಸೆಂಬರು, ಜನವರಿ, ಫೆಬ್ರವರಿ ಕಡಿಮೆ ಆದಾಗ ಅದು ಕರೆಕ್ಟಾಗಿ ಆಗುತ್ತೆ. ಅದಾದ ಪಶು ಆಹಾರ ಮತ್ತು ನಾವೇ KMF ಇಂದ ನಾವೇ ಸಪ್ಲೈ ಮಾಡ್ತೀವಿ. ಪ್ರತಿಯೊಂದು ವೈದ್ಯಕೀಯ ಸವಲತ್ತುಗಳಿಗೆ ನೀವು ಎಮರ್ಜೆನ್ಸಿ ಅಂತ ಫೋನ್ ಮಾಡಿದ್ರೆ ನಮ್ಮ ಒಕ್ಕೂಟನೇ, ನಮ್ಮ ಗೌರ್ಮೆಂಟ್ ಡಾಕ್ಟರ್ ಬರೋಕ್ಕೂ ಮುಂದೆ ನಾವು ಒಂದಿನ ಇದು ಇದೇ ಎಮರ್ಜೆನ್ಸಿ ರೂಟ್ ಅಂತಿದೆ. ಅದು ಮೇಲ್ಪಟ್ಟಾಗ ನಮ್ಮ ಅಧಿಕಾರಿಗಳು, ಗೌರ್ಮೆಂಟ್ ಅಧಿಕಾರಿಗಳು ಅವ್ರ ಕತೆ ಏನಿದೆ ಅವ್ರನ್ನ ಅವ್ರು ಮಾಡ್ತಾರೆ. ಅದರಲ್ಲೂ ನಿಮ್ಗೆ ವ್ಯಾಸರಾಜಪುರ ಇರ್ಬೇಕು ಇವ್ರಿಗೆ, ನಿಮಗೆ ಅಲ್ಲಿ ಪಶು ವೈದ್ಯ ಸೋಮನಾಥ್ಪುರ ಇದೆ, ಆಚೆ ವ್ಯಾಸರಾಜಪುರ. ಪಶು ವೈದ್ಯ ಮತ್ತು ಚೆನ್ನಾಗಿ ಈಗ ಹಸುಗಳಿಗೆ ನಾವು ಹೆಂಗೆ ಆರೋಗ್ಯವಾಗಿರ್ಬೇಕು ಹಂಗೆ ಆರೋಗ್ಯ ಇದ್ದರೆ ಹಸುಗಳು ಒಳ್ಳೆ ಹಾಲು ಕರೆಯೋಕ್ಕಾಗ, ಗುಣಮಟ್ಟದ ಹಾಲು ಕರೆಯೋಕ್ಕಾಗೋದು. ಇವತ್ತಿನ ಹೊಸ ಆವಿಷ್ಕಾರ ತಳಿಗಳು ಮತ್ತು ಮೊದಲೆಲ್ಲ ನಾಡು ಹಸುಗಳು 3 ಲೀಟ್ರು 7 ಲೀಟ್ರ್ ಕರಿತಿದ್ವಿ. ಇವತ್ತು ಒಂದೊಂದೇ ಹಸು 10 ಲೀಟ್ರ್ 20 ಲೀಟ್ರ್ ಕರೆಯಂಥ ತಳಿಗಳಿದೆ. ಈಗ ರೈತರು ಒಂದು ಹೊಸ ಏನಾಗಿದೆ ಅಂದರೆ, ಇದೆಲ್ಲ ನಮ್ಮದು ಎಣ್ಣೆ ಎಂಥದ್ದು ಮದ್ಯಸಾರ ಫ್ಯಾಕ್ಟ್ರಿಯಲ್ಲೇ ಇಲ್ಲಿದೆ. ಅಲ್ಲಿ ಬಿಯರ್ ವೇಸ್ಟ್ ಅಂತ ಏನೋ ಅದು ತಿನ್ನಕ್ಕೆ ರುಚಿ ಇರ್ತದೆ. ಈಗ ನಾವು ಹಂಗೆ ಮಾಡ್ತೀವಲ್ಲ, ಮನೇಲಿ ಒಳ್ಳೆ ಹಾಲು ಕುಡಿ ಅಂದರೆ ಸಾಯಂಕಾಲ ಆದ್ರೆ 90 ಕ್ವಾರ್ಟರ್ ಅನ್ಕೊಂಡು ತಿರುಗ್ತೀವಲ್ಲ, ಹಂಗೆ ಆಗ್ಬಿಟ್ಟದು. ಅದು ಆಹಾರ ಏನಿರುತ್ತೆ ಹಸುಗಳಿಗೆ ತಿನ್ನಕ್ಕೆ ರುಚಿ ಅಷ್ಟೇ. ಅದು ನಮ್ಗೇನು ಕಿಡ್ನಿ ಫೇಲ್ಯೂರ್ ಆಗುತ್ತೆ, ನಮ್ಗೇನು ಅನಾನುಕೂಲ ಆಗುತ್ತೆ, ಅದು ಹಸುಗಳಿಗಾಗುತ್ತೆ. ದಯಮಾಡಿ ಅದು ಕಡಿಮೆ ರೇಟ್ಗೆ ಸಪ್ಲೈ ಮಾಡ್ತಾರೆ ಅಂತ ಮಾಹಿತಿ ಸಿಕ್ಬಿಟ್ಟಿದೆ ನಮಗೆ. ಸೂಪರ್ವೈಸರ್ಗಳೇ ಮಾಹಿತಿ ಕೊಡ್ತಾರೆ, ದಯಮಾಡಿ ತಗೋಬೇಡಿ. ಅದು ಫಂಗಸ್ ಆಗುತ್ತೆ. ಆ ಫಂಗಸ್ ಒಳಗಡೆ ಆ ಲಿವರ್ನ ಅಥವಾ ಗರ್ಭಕೋಶ ಹಸು ಪುನಃ ನೀವು 1 ಲಕ್ಷ ಕೊಟ್ಟು ಹಸು ತಂದು ಪುನಃ ಅದು ಗಬ್ಬ ಆಗದೆ ಇದ್ರೆ ನಿಮಗೆ ಲಾಸ್. ಅದು ಪುನಃ ಹಾಲು ಕರೆ ನಿಲ್ಸುತ್ತೆ. ಹಾಗೆ ಯಾರು ಕಟಕರು ಕೊಡ್ಬೇಕಾಯ್ತು ನೀವು 10,000 5,000ಕ್ಕೆ.
ಇದು ಸಂಘದ ಮುಖಾಂತರ ಇವತ್ತು ನೀವು ಉತ್ಪಾದನೆ ಮಾಡ್ತಕ್ಕಂಥ ಹಾಲನ್ನ ಸಂಗ್ರಹ ಮಾಡಿ ಇವತ್ತು ಮೈಸೂರು ಜಿಲ್ಲಾ ಹಾಲು ಒಕ್ಕೂಟಕ್ಕೆ ಇಲ್ಲಿಂದ ಸರಬರಾಜು ಮಾಡಿ ಸರಿಯಾದ ಸಮಯಕ್ಕೆ ಅದನ್ನ ಮಾರಾಟ ಮಾಡಿ ನಿಮಗೆ ಬಟವಾಡೆ ಮಾಡ್ತಕ್ಕಂಥ ಕೆಲಸವ ನಿರಂತರವಾಗಿ ನಡ್ಕೊಂಡು ಬರ್ತಕ್ಕಂಥದ್ದು ನಿಮ್ಗೆಲ್ಲ ಗೊತ್ತಿರ್ತಕ್ಕಂಥ ವಿಚಾರ. ಮತ್ತೆ ನೀವು ಏನೇ ಬೆಳೆಗಳನ್ನ ಬೆಳೆದ್ರೂ ಕೂಡ ಯಾವುದಕ್ಕೂ ಒಂದು ವೈಜ್ಞಾನಿಕವಾಗಿ ನಿಖರವಾದಂತಹ ಬೆಲೆ ಯಾವುದಕ್ಕೂ ಬೆಲೆ ಇಲ್ಲ. ಯಾಕೆ ಅಂತ ಹೇಳಿದ್ರೆ ಇವತ್ತು ಕಬ್ಬು ಬೆಳಿಬೋದು, ಭತ್ತ ಬೆಳಿಬೋದು, ಅನೇಕ ಬೆಳೆಗಳನ್ನ ಬೆಳೆದ್ರು ಕೂಡ ಪ್ರತಿ ವರ್ಷ ಅದರ ಬೆಲೆ ವ್ಯತಿರಿಕ್ತವಾಗಿ ಒಂದು ವಾತಾವರಣಕ್ಕೆ ತಕ್ಕಂತೆ ಮಾರುಕಟ್ಟೆಯ ಒಂದು ಬದಲಾವಣೆಯಿಂದಾಗಿ ಬೆಲೆ ಒಂದ್ಸತಿ ಜಾಸ್ತಿ ಸಿಗ್ಬೋದು, ಒಂದ್ಸತಿ ಕಡಿಮೆ ಸಿಗ್ಬೋದು. ಪ್ರತಿ ತರಕಾರಿಗಳು ನೀವೆಲ್ಲ ನೋಡಿರ್ಬೋದು, ಒಂದ್ಸತಿ ಟೊಮೊಟೊಗೆ 50 ರೂಪಾಯಿ ಆದ್ರೆ ಒಂದ್ಸತಿ 1 ರೂಪಾಯಿ 2 ರೂಪಾಯಿ. ನೀವು ಇಲ್ಲಿಂದ ಅದನ್ನ ಕುಯ್ಕೊಂಡು ಅದನ್ನ ತಗೊಂಡು ಹೋಗುವಷ್ಟೊತ್ತಿಗೆ ಅದ್ರ ಖರ್ಚು ಕೂಡ ಯಾವಾಗ್ಲೂ ಒಂದು ನಿಖರವಾದಂತಹ ಬೆಲೆ ಅದು ಶಾಶ್ವತವಾಗಿರುತ್ತೆ. ಅದು 1 ರೂಪಾಯಿ 2 ರೂಪಾಯಿ ಕೆಲವು ಕಡೆ ಜಾಸ್ತಿ ಕಮ್ಮಿ ಆಗುತ್ತೆ, ಕೆಲವು ಟೈಮ್ ಜಾಸ್ತಿ ಮಾಡ್ತೀವಿ. ಆದ್ರೆ ಜಾಸ್ತಿ ಅಂತ ಒಂದು 5 ರೂಪಾಯಿ 10 ರೂಪಾಯಿ ಯಾವತ್ತೂ ಕೂಡ ವ್ಯತ್ಯಾಸ ಆಗಲ್ಲ. ಮತ್ತೆ ಅದ್ರ ಜೊತೆಗೆ ಏನು ಅಂತ ಹೇಳಿದ್ರೆ, ನೀವು ಎಷ್ಟೇ ಉತ್ಪಾದನೆ ಮಾಡಿದ್ರು ಕೂಡ ಯಾವತ್ತು ಹಾಲು ಜಾಸ್ತಿ ಆಗಿದೆ ನೀವು ವಾಪಸ್ ತಗೊಂಡೋಗಿ ಅಂತ ಯಾವತ್ತೂ ಕೂಡ ಹೇಳಿಲ್ಲ. ಮುಂದೆನೂ ಕೂಡ ಅಂತ ಒಂದು ಪರಿಸ್ಥಿತಿ ಬರೋದಿಲ್ಲ ನಾನಾದ್ರೂ ಭಾವಿಸಿದ್ದೇನೆ. ಮತ್ತೆ ನಂದಿನಲ್ಲಿ ಬರೀ ನಾವು ಹಾಲು ಮತ್ತು ಮೊಸರು ಮಜ್ಜಿಗೆಗಳನ್ನ ಮಾರಾಟ ಮಾಡಿ ಅದನ್ನ ಮಾತ್ರ ಮಾರಾಟ ಮಾಡಲ್ಲ. ಅದರಲ್ಲಿ ಸುಮಾರು ಉತ್ಪನ್ನಗಳನ್ನ ಮೈಸೂರು ಪಾಕ್ ಇರ್ಬೋದು, ಪೇಡ ಇರ್ಬೋದು, ಹೀಗೆ ಸಿಹಿ ತಿನಿಸುಗಳ ಜೊತೆಗೆ ತುಂಬಾ ಸುಮಾರು ಒಂದು 250 ಉತ್ಪನ್ನಗಳನ್ನ ನಾವು ಮಾರಾಟ ಮಾಡ್ತೀವಿ. ನೀವು ನಂದಿನಿಯ ಅದ್ರ ಮಾಲೀಕರು ಅಂತ ಹೇಳಿದ್ರು ತಪ್ಪಾಗ್ಲಾರ್ದು. ಯಾಕೆ ಅಂತ ಹೇಳಿದ್ರೆ ರೈತರಿಂದನೇ ಇವತ್ತು ನಂದಿನಿ ಇವತ್ತು ಈ ಮಟ್ಟಕ್ಕೆ ಬೆಳೆದಿದೆ. ನೀವು ಉತ್ಪಾದನೆ ನೀವು ಉಪಯೋಗಿಸ್ತಕ್ಕಂಥ ಪ್ರತಿನಿತ್ಯ ಏನು ಉಪಯೋಗ ಮಾಡ್ತೀರಿ, ತುಪ್ಪ ಇರ್ಬೋದು, ಬೆಣ್ಣೆ ಇರ್ಬೋದು, ಸಿಹಿ ತಿನಿಸುಗಳಿರ್ಬೋದು, ನೀವು ಹಾಲ್ ಜೊತೆಗೆ ಅದನ್ನು ಕೂಡ ನೀವು ಉಪಯೋಗ ಮಾಡಿದ್ರೆ ಹೆಚ್ಚಿನ ರೀತಿನಲ್ಲಿ ಲಾಭ ಬರುತ್ತೆ. ಆ ಲಾಭ ಎಷ್ಟೇ ಲಾಭ ಬಂದ್ರೂ ಕೂಡ ಕೊನೆಗೆ ಅದು ರೈತರಿಗೆ ಸೇರುವಂತದ್ದು. ಹಾಗಾಗಿ ನಿಮ್ಮ ಮನೆಗಳಲ್ಲಿ ಫಂಕ್ಷನ್ಗಳೇನಾದ್ರು ಇತ್ತು ಅಂತ ಹೇಳಿದ್ರೆ, ಮತ್ತೆ ನೀವು ದಿನನಿತ್ಯ ಬಳಸ್ತಕ್ಕಂತಹ ತುಪ್ಪ ಇರ್ಬೋದು, ಬೆಣ್ಣೆ ಇರ್ಬೋದು, ಅದನ್ನ ನಂದಿನಿ ಬ್ರ್ಯಾಂಡ್ನ ನಂದಿನಿ ಬ್ರ್ಯಾಂಡನ್ನೇ ಉಪಯೋಗಿಸಿ. ಇನ್ನು ಮುಂದಿನ ದಿನಗಳಲ್ಲಿ ಕೂಡ ನಮ್ಮ ಸಂಘಗಳಲ್ಲೇ ಆ ನಂದಿನಿ ತುಪ್ಪ ಮತ್ತು ಬೆಣ್ಣೆ ಸಿಗುವಂತ ಒಂದು ಅವಕಾಶವನ್ನು ಕೂಡ ಮಾಡಿಕೊಡ್ತಾ ಇದ್ದೀವಿ. ಮತ್ತೆ ನೀವು ಈ ಒಂದು ನಮ್ಮ ಒಕ್ಕೂಟದಿಂದ ಅನೇಕ ಸೌಲಭ್ಯಗಳನ್ನ ನಾವು ಇಲ್ಲಿವರೆಗೂ ಕೊಡ್ತಾ ಬಂದಿದ್ದೀವಿ. ಅದನ್ನು ವಿವರಣೆಯಾಗಿ ನಮ್ಮ ಓಂ ಪ್ರಕಾಶ್ ಅವರು ಕೂಡ ಹೇಳಿದ್ರು. ಮತ್ತೆ ಮುಂದಿನ ದಿನಗಳಲ್ಲಿ ನಿಮ್ಗೆ ಬೇಕಾಗ್ತಕ್ಕಂಥ ಮ್ಯಾಟು ಮತ್ತೆ ಮಿಲ್ಕಿಂಗ್ ಮಿಷಿನ್ಗಳಿರ್ಬೋದು, ಮತ್ತೆ ಚಾಪ್ ಕಟ್ಟರ್ಗಳನ್ನ ಇರ್ಬೋದು, ಅದನ್ನ ಹೆಚ್ಚಿನ ರೀತಿಯಲ್ಲಿ ನಮ್ಮ ತಾಲೂಕಿಗೆ ಕೊಡಿಸುವಂತ ಕೆಲಸವನ್ನ ನಾವು ಮುಂದಿನ ದಿನಗಳಲ್ಲಿ ಮಾಡ್ತೇವೆ. ಎಷ್ಟೇ ಹಾಲು ಉತ್ಪಾದನೆ ಆದ್ರೂ ಕೂಡ ಅದನ್ನ ಶೇಖರಣೆ ಮಾಡಿ ಮಾರಾಟ ಮಾಡ್ಲಿಕ್ಕೆ ಮುಂದಿನ ದಿನಗಳಲ್ಲಿ ಹೆಚ್ಚು ಹೆಚ್ಚು ಏನು ಕೆಲಸಗಳನ್ನ ಮಾಡಬೇಕು, ನಾವು ಒಕ್ಕೂಟದ ಅಧ್ಯಕ್ಷರಾಗಿ ಮತ್ತೆ ನಮ್ಮ ಜೊತೆ ಇರ್ತಕ್ಕಂಥ ಎಲ್ಲಾ ನಿರ್ದೇಶಕರುಗಳು ಸೇರಿ ನೀವು ಎಷ್ಟೇ ಉತ್ಪಾದನೆ ಮಾಡಿದ್ರು ಅದನ್ನ ಮಾರಾಟ ಮಾಡ್ತಕ್ಕಂಥ ಕೆಲಸವನ್ನ ನಾವು ಮಾಡ್ತೇವೆ. ಮತ್ತು ನಮ್ಮ ಒಕ್ಕೂಟದಿಂದ ಈಗಾಗಲೇ ನಮ್ಮ ಒಕ್ಕೂಟದಲ್ಲಿ 9 ಲಕ್ಷ ಲೀಟರ್ ಹಾಲು ಉತ್ಪಾದನೆ ಆಗ್ತಾ ಇದೆ. ಅದರಲ್ಲಿ ತುಂಬಾ ಒಂದು 2.5-3 ಲಕ್ಷ ಹಾಲು ಉಳಿತಾ ಇದೆ. ಅದನ್ನು ನಾವು ಪೌಡರ್ ಮಾಡಿ ಕ್ಷೀರಭಾಗ್ಯ ಮತ್ತೆ ಹೊರ ರಾಜ್ಯಗಳಿಗೆ, ಹೊರ ದೇಶಗಳಿಗೂ ಕೂಡ ಆ ಪೌಡರ್ಗೆ ಒಳ್ಳೆ ಬೆಲೆ ಬಂದಂತ ಸಂದರ್ಭದಲ್ಲಿ ಮಾರಾಟ ಮಾಡಿ ರೈತರಿಗೆ ಅನುಕೂಲ ಆಗ್ತಕ್ಕಂಥ ಕೆಲಸವನ್ನ ನಾವು ಮಾಡ್ತಾ ಇದ್ದೀವಿ. ಮುಂದೆ ಅದೇ ರೀತಿ ನಮ್ಮ ಒಕ್ಕೂಟದ ಕಡೆಯಿಂದ ಒಂದು ಚಾಕ್ಲೇಟ್ ಫ್ಯಾಕ್ಟರಿ ಇರ್ಬೋದು, ಮತ್ತೆ ಪನ್ನೀರ್ ಫ್ಯಾಕ್ಟರಿ ಮಾಡುವಂಥದ್ದು, ಈಗ ಅನೇಕ ಉತ್ಪನ್ನಗಳನ್ನ ಮಾರಾಟ ಉತ್ಪನ್ನಗಳನ್ನ ಉತ್ಪಾದನೆ ಮಾಡಿ ರೈತರಿಗೆ ಅನುಕೂಲ ಆಗ್ತಕ್ಕಂಥ ಕೆಲಸವನ್ನ ಮಾಡುವಂತ ಗುರಿಯನ್ನ ನಾವು ಇಟ್ಕೊಂಡಿದ್ದೀವಿ. ಅದೇ ರೀತಿ ನಿಮ್ಮೆಲ್ಲರೂ ಸಹಕಾರ ಹಾಗೂ ನಿಮ್ಮ ಸಂಘಕ್ಕೆ ಒಂದು ಉತ್ತಮವಾದಂತಹ ಗುಣಮಟ್ಟವಾದ ಹಾಲನ್ನ ಕೊಡುವುದರ ಮುಖಾಂತರ ಸಂಘದ ಅಭಿವೃದ್ಧಿಗೆ ನೀವೆಲ್ಲರೂ ಸಹಕಾರ ಮಾಡಬೇಕು. ಸಂಘಗಳ ಅಭಿವೃದ್ಧಿ ಆದಾಗ ಮಾತ್ರ ಸಾಧ್ಯ ಒಕ್ಕೂಟ ಹೆಚ್ಚಿನ ರೀತಿಯಲ್ಲಿ ಅಭಿವೃದ್ಧಿ ಆಗ್ಲಿಕ್ಕೆ ಸಾಧ್ಯ ಅಂತ ಈ ಸಂದರ್ಭದಲ್ಲಿ ಹೇಳ್ತಾ, ಈ ಒಂದು ಕಾರ್ಯಕ್ರಮಕ್ಕೆ ಕರೆದು ನಾವು ಮಾತಾಡ್ಲಿಕ್ಕೆ ಅವಕಾಶ ಕೊಟ್ಟಂತ ತಮ್ಮೆಲ್ಲರಿಗೂ ವಂದಿಸ್ತಾ ನನ್ನ ಎರಡು ಮಾತನ್ನು ಮುಗಿಸ್ತಾ ಇದ್ದೇನೆ. ನಮಸ್ಕಾರ.
ಕೈ ಬಿಡಿ, ಕೈ ಬಿಡಿ ಪ್ರಮೋದರ. ಹಂಗೆ ಇಲ್ಲಿ ಈ ಕಡೆ ಹಂಗೆ ನಿಂತ್ಕೊಳ್ಳಿ ಸರ್.